ನಮಸ್ತೆ, Nishu adugemane ಸ್ವಾಗತ. ಇವತ್ತು ನಾವು ಗಿಣ್ಣು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಗಿಣ್ಣಾಳು ಇಟ್ಕೊಂಡಿದ್ದೀವಿ ಸ್ಟವ್ ಮೇಲೆ. ನೋಡಿ ಕಾಯ್ತಾ ಇದೆ. ಯೆಲ್ಲೋ ಕಲರ್ ಇರಬೇಕು, ಚೆನ್ನಾಗಿರುತ್ತೆ ಗಿಣ್ಣಾಲು. ಟೂ ಡೇಸ್ದಾದರೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ತಳ ಅಂಟ್ಬಿಡುತ್ತೆ. ಈಗ ಬೆಲ್ಲ ಪುಡಿ ಮಾಡಿಟ್ಕೊಂಡಿದ್ದೀವಿ ಒಂದು ಕಪ್ಪಷ್ಟು. ರವೆ ಹುರಿದಿಟ್ಕೊಂಡಿದ್ದೀವಿ ಒಂದು ಮುಕ್ಕಾಲು ಕಪ್ಪಷ್ಟು. ಒಂದು ಚಿಕ್ಕ ಬೌಲ್ ತುಂಬ ಒಣಕೊಬ್ಬರಿ ತುರಿಬಿಟ್ಕೊಂಡಿದ್ದೀನಿ. ಈಗ ಹಾಲು ನೋಡಿ ಈ ಥರ ಹೊಡಿಬೇಕು, ಚೆನ್ನಾಗಿರುತ್ತೆ ಗಿಣ್ಣಿಗೆ. ಹೊಡೆದಿದೆ. ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕರಗಬೇಕು ಬೆಲ್ಲ. ಅದು ಬೆಲ್ಲ ಸ್ಮೆಲ್ಲೆಲ್ಲ ಹೋಗಬೇಕು, ಚೆನ್ನಾಗಿ ಕಾಯಬೇಕು. ಅದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ತಳ ಅಂಟ್ಬಿಡುತ್ತೆ. ಈ ಥರ ಗಿಣ್ಣು ಮಾಡ್ಕೊಂಡು ಅವಾಗವಾಗ ಚೆನ್ನಾಗಿರುತ್ತೆ, ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಈಗ ನೋಡಿ ಒಣಕೊಬ್ಬರಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ರವೆ ಹಾಕೋಣ. ಉಂಡೆ ಕಟ್ಬಿಡುತ್ತೆ, ನೋಡಿಕೊಂಡು ತಿರುಗಿಸ್ಕೊಂಡು ರವೆ ಹಾಕಬೇಕು. ಈಗ ಚೆನ್ನಾಗಿ ರವೆ ಎಲ್ಲ ಚೆನ್ನಾಗಿ ಬೇಯಬೇಕು, ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಮತ್ತು ಈಗ ಏಲಕ್ಕಿ ಹಾಕೋಣ. ಏಲಕ್ಕಿ ಪೌಡ್ರು ಸ್ಮೆಲ್ ಚೆನ್ನಾಗಿರುತ್ತೆ ಏಲಕ್ಕಿ ಪೌಡ್ರ್ ಹಾಕಿದ್ರೆ ಗಿಣ್ಣಿಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಒಂದು ಐದು ನಿಮಿಷ ಮುಚ್ಚಿಬಿಡೋಣ. ಈಸಿಗ ಆಗುತ್ತೆ ಇದು ಗಿಣ್ಣು. ಆವಾಗ ಸಿಕ್ಕಾಗ ಗಿಣ್ಣಲ್ಲಿ ಮಾಡಿಕೊಟ್ರೆ ಮಾಡಿಕೊಂಡ್ರೆ ಮನೆಯಲ್ಲಿ ಚೆನ್ನಾಗಿರುತ್ತೆ, ಒಳ್ಳೆಯದು. ನೋಡಿ ರೆಡಿ ಆಯಿತು.